Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಶಿವಲಿಂಗದ ಮೇಲೆ ಯಾವ ಹೂವನ್ನು ಹಾಕಬಾರದು? ಆಪ್ಷನ್ ಎ ಮಲ್ಲಿಗೆ, ಆಪ್ಷನ್ ಬಿ ಗುಲಾಬಿ, ಆಪ್ಷನ್ ಸಿ ಕೇಸರಿ, ಆಪ್ಷನ್ ಡಿ ಸೇವಂತಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೇಸರಿ ಹೂವನ್ನು ಶಿವಲಿಂಗದ ಮೇಲೆ ಹಾಕಬಾರದು. ನಿಮ್ಮ ಎರಡನೆಯ ಪ್ರಶ್ನೆ, ಕ್ಯಾನ್ಸರನ್ನು ಗುರುತಿಸುವ ಪ್ರಾಣಿ ಯಾವುದು? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಒಂಟೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾಯಿ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವ ದಿನ ಹುಟ್ಟಿದ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಿರುತ್ತಾರೆ? ಆಪ್ಷನ್ ಎ ರವಿವಾರ, ಆಪ್ಷನ್ ಬಿ ಮಂಗಳವಾರ, ಆಪ್ಷನ್ ಸಿ ಸೋಮವಾರ, ಆಪ್ಷನ್ ಡಿ ಶನಿವಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಮವಾರ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಬದನೆಕಾಯಿಯಲ್ಲಿ ಯಾವ ಅಂಶವು ಹೆಚ್ಚಾಗಿದೆ? ಆಪ್ಷನ್ ಎ ಕಬ್ಬಿಣದ ಅಂಶ, option B calcium, option C zinc, option D vitamin B. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಬ್ಬಿಣದ ಅಂಶ. ನಿಮ್ಮ ಐದನೆಯ ಪ್ರಶ್ನೆ, ಮಲಗಿದ ತಕ್ಷಣ ನಿದ್ರೆ ಬರಲು ಏನು ತಿನ್ನಬೇಕು? ಆಪ್ಷನ್ ಎ ಮೆಂತ್ಯೆ, ಆಪ್ಷನ್ ಬಿ ಏಲಕ್ಕಿ, ಆಪ್ಷನ್ ಸಿ ಸಕ್ಕರೆ, ಆಪ್ಷನ್ ಡಿ ಬೆಲ್ಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಏಲಕ್ಕಿಯನ್ನು ತಿಂದರೆ ಮಲಗಿದ ತಕ್ಷಣ ನಿದ್ರೆ ಬರುತ್ತದೆ. ನಿಮ್ಮ ಆರನೆಯ ಪ್ರಶ್ನೆ, ಜಗತ್ತನ್ನು ನಡುಗಿಸುವ ಹಿಟ್ಲರ್ ಯಾವ ಪ್ರಾಣಿಗೆ ಹೆದರುತ್ತಿದ್ದ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಸಿಂಹ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಕ್ಕು. ನಿಮ್ಮ ಏಳನೆಯ ಪ್ರಶ್ನೆ, ಕ್ಯಾನ್ಸರ್ ಇರುವವರು ಯಾವ ತರಕಾರಿಯನ್ನು ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಸೌತೆಕಾಯಿ, ಆಪ್ಷನ್ ಸಿ ಬದನೆಕಾಯಿ, ಆಪ್ಷನ್ ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಲೂಗಡ್ಡೆ. ನಿಮ್ಮ ಎಂಟನೆಯ ಪ್ರಶ್ನೆ, ಹಾವುಗಳು ಹೆಚ್ಚಾಗಿ ಯಾವ ಮರದ ಹತ್ತಿರ ಬರುತ್ತದೆ? ಆಪ್ಷನ್ ಎ ಮಾವಿನ ಮರದ ಹತ್ತಿರ, ಆಪ್ಷನ್ ಬಿ ಹುಣಸೆ ಮರದ ಹತ್ತಿರ, ಆಪ್ಷನ್ ಸಿ ತೇಗದ ಮರದ ಹತ್ತಿರ, ಆಪ್ಷನ್ ಡಿ ಪೇರಳೆ ಮರದ ಹತ್ತಿರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹುಣಸೆ ಮರದ ಹತ್ತಿರ ಹಾವುಗಳು ಹೆಚ್ಚಾಗಿ ಬರುತ್ತದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸಿಂಗಾಪುರದಲ್ಲಿ ಕಸದಿಂದ ಏನನ್ನು ತಯಾರಿಸುತ್ತಾರೆ? ಆಪ್ಷನ್ ಎ ರಾಗಿಯನ್ನು, ಆಪ್ಷನ್ ಬಿ ಅಕ್ಕಿಯನ್ನು, ಆಪ್ಷನ್ ಸಿ ಬಟ್ಟೆಯನ್ನು, ಆಪ್ಷನ್ ಡಿ ವಿದ್ಯುತ್ತನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯುತ್ತನ್ನು. ನಿಮ್ಮ ಹತ್ತನೆಯ ಪ್ರಶ್ನೆ, ಯಾವ ಸೊಪ್ಪು ದೇಹದಲ್ಲಿ ರಕ್ತವನ್ನು ಹೆಚ್ಚು ಮಾಡುತ್ತದೆ? ಆಪ್ಷನ್ ಎ ಪುದೀನ, ಆಪ್ಷನ್ ಬಿ ಪಾಲಕ್ ಸೊಪ್ಪು, ಆಪ್ಷನ್ ಸಿ ಮೆಂತಿ ಸೊಪ್ಪು, ಆಪ್ಷನ್ ಡಿ ಕೊತ್ತಂಬರಿ ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್ ಸೊಪ್ಪು ದೇಹದಲ್ಲಿ ರಕ್ತವನ್ನು ಹೆಚ್ಚು ಮಾಡುತ್ತದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಬಲರಾಮನ ಆಯುಧ ಯಾವುದು? ಆಪ್ಷನ್ ಎ ವೇಲಾಯುಧ, ಆಪ್ಷನ್ ಬಿ ಗದೆ, ಆಪ್ಷನ್ ಸಿ ಚಕ್ರ, ಆಪ್ಷನ್ ಡಿ ಹಲಾಯುಧ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಲಾಯುಧ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಚಿದಂಬರ ರಹಸ್ಯವನ್ನು ಬರೆದವರು ಯಾರು? Option A Kuvempu, option B Bendre, option C Puttappa, option D Poornachandra Tejaswi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪೂರ್ಣಚಂದ್ರ ತೇಜಸ್ವಿ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ದುಶ್ಯಾಸನ ಯಾರ ಸಹೋದರ? Option A Ashwatthama, option B Bendre, option C Dharmaraya, option D Duryodhana. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದುರ್ಯೋಧನ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಸುದೀಪ್ ಧರಿಸುವ ವಾಚ್ನ ಬೆಲೆ ಎಷ್ಟು? ಆಪ್ಷನ್ ಎ ಹತ್ತು ಲಕ್ಷ, ಆಪ್ಷನ್ ಬಿ ಮೂರು ಕೋಟಿ, ಆಪ್ಷನ್ ಸಿ ಏಳು ಕೋಟಿ, ಆಪ್ಷನ್ ಡಿ ಒಂದೂವರೆ ಕೋಟಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದೂವರೆ ಕೋಟಿ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಶ್ರಾವಣ ಮಾಸದ ಮೊದಲು ಬರುವ ತಿಂಗಳು ಯಾವುದು? ಆಪ್ಷನ್ ಎ ಕಾರ್ತಿಕ ಮಾಸ, ಆಪ್ಷನ್ ಬಿ ಜ್ಯೇಷ್ಠ ಮಾಸ, ಆಪ್ಷನ್ ಸಿ ಚೈತ್ರ ಮಾಸ, ಆಪ್ಷನ್ ಡಿ ಆಷಾಢ ಮಾಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಷಾಢ ಮಾಸ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.